ಹಲೋ ಸ್ನೇಹಿತರೆ, ನಿಮ್ಗೆ Siddhartha Competitors Academy ಗೆ ಸ್ವಾಗತ. ಎರಡ್ ಸಾವಿರದ ಹತ್ತೊಂಬತ್ತನೇ ವರ್ಷಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಚಲಿತ ಘಟನೆಗಳ ಬಗ್ಗೆ ಡಿಸ್ಕಸ್ ಮಾಡ್ತಿದ್ದೀರಿ. ಆ ಒಂದು ವಿಡಿಯೋ ಸರಣಿನಲ್ಲಿ ಮಾರ್ಚ್ ತಿಂಗಳ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಮಾದರಿ ಪ್ರಶ್ನೆಗಳು ಮತ್ತು ವಿವರಣಾತ್ಮಕ ಉತ್ತರಗಳನ್ನು ನೋಡ್ತಾ ಇದ್ರಿ. ಆ ಮಾರ್ಚ್ ತಿಂಗಳು ಸಂಬಂಧಪಟ್ಟಿರುವಂಗೆ ಈ ವಿಡಿಯೋ ಕೊನೆಯ ವಿಡಿಯೋ ಆಗಿರ್ತಕ್ಕಂಥದ್ದು. ಈ ವಿಡಿಯೋ ಜೊತೆಗೆ ಈ ಒಂದು ತಿಂಗಳ ಪಿ ಡಿ ಎಫ್ ಸಹ ನಿಮ್ಗೆ ಸಿಗುತ್ತೆ. ಯಾರಾದ್ರೂ ನಿಮ್ಗೆ ಪಿ ಡಿ ಎಫ್ ಏನಾರ ಸಿಗದೆ ಇರ್ತಕ್ಕಂಥವ್ರು ದಯವಿಟ್ಟು ನಮ್ಮ telegram channel ಸಬ್ಸ್ಕ್ರೈಬ್ ಆಗಿ. ನಮ್ಮ telegram channel ಹೆಸರು Siddhartha Competitors Academy. ಅದರಲ್ಲಿ ಪಿ ಡಿ ಎಫ್ ಸಹ ನಿಮ್ಗೆ ಸಿಗುತ್ತೆ. ನೂರ ಒಂದನೇ ಪ್ರಶ್ನೆ, ಕರ್ತಾರ್ಪುರ ಸಾಹಿಬ್ ಕಾರಿಡಾರ್ ಯೋಜನೆ ಯಾವ ಯಾವ ದೇಶಗಳ ನಡುವಿನ ಸಂಬಂಧ ಆಗಿರ್ತಕ್ಕಂಥದ್ದು? ಸೊ ಯಾವ ಯಾವ ದೇಶಗಳ ನಡುವಿನ ಈ ಒಂದು ಕಾರಿಡಾರ್ ಯೋಜನೆ ಇರ್ತಕ್ಕಂಥದ್ದು ಅಂತ ಕೇಳಿರ್ತಕ್ಕಂಥದ್ದು. ಕರ್ತಾರ್ಪುರ ಸಾಹಿಬ್ ಯೋಜನೆ ಆಪ್ಷನ್ ಎ ಭಾರತ ಮತ್ತು ಬಾಂಗ್ಲಾ, ಆಪ್ಷನ್ ಬಿ ಭಾರತ ಮತ್ತು ಪಾಕಿಸ್ತಾನ, ಆಪ್ಷನ್ ಸಿ ಭಾರತ ಮತ್ತು ಚೀನಾ, ಆಪ್ಷನ್ ಡಿ ಭಾರತ ಮತ್ತು ನೇಪಾಳ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಭಾರತ ಮತ್ತು ಪಾಕಿಸ್ತಾನ. ಪಾಕಿಸ್ತಾನದ ಕರ್ತಾರ್ಪುರದಲ್ಲಿರ್ತಕ್ಕಂಥ ಗುರುದ್ವಾರದ ದರ್ಬಾರ್ ಸಾಹಿಬ್ ಮಂದಿರಕ್ಕೆ ಭಾರತೀಯ ಸಿಖ್ ಯಾತ್ರಿಕರು ವೀಸಾ ರಹಿತವಾಗಿ ವೀಸಾ ರಹಿತವಾಗಿ ಪ್ರಯಾಣಿಸಲು ಈ ಕಾರಿಡಾರ್ ಯೋಜನೆಯನ್ನು ನೀಡ ಮಾಡಲಾಗಿದೆ. ಈ ಕಾರಿಡಾರ್ ಯೋಜನೆಯನ್ನು ಭಾರತ ಮತ್ತು ಪಾಕಿಸ್ತಾನ ಜಂಟಿಯಾಗಿ ಮಾಡಿರ್ತಕ್ಕಂಥ ಒಂದು ಯೋಜನೆ ಆಗಿರ್ತಕ್ಕಂಥದ್ದು. ನೂರ ಎರಡನೇ ಪ್ರಶ್ನೆ, ಪೀಟರ್ ತಬಿಡಿ ಅವರಿಗೆ ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಜಾಗತಿಕ ಶಿಕ್ಷಕ ಎಂಬ ಪ್ರಶಸ್ತಿ ನೀಡಲಾಗಿದೆ. ಅವರು ಯಾವ ದೇಶದವರು? Option A Dakshina Africa, option B Kenya, option C America, option D ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಕೀನ್ಯಾ. ಕೀನ್ಯಾ ದೇಶದ ಪ್ರಾಥಮಿಕ ಶಾಲೆ ಶಿಕ್ಷಕ ಆಗಿರ್ತಕ್ಕಂಥ ಪೀಟರ್ ತಬಿಡಿ ಅವರು ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಜಾಗತಿಕ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಇವರು ತಮ್ಮ ದುಡಿಮೆಯಲ್ಲಿ ಶೇಕಡ ಎಂಬತ್ತರಷ್ಟು ಮಕ್ಕಳ ಶಿಕ್ಷಣಕ್ಕಾಗಿಯೇ ವಿನಿಯೋಗ ಮಾಡ್ತಾ ಇರ್ತಕ್ಕಂಥವ್ರು. ನೂರ ಮೂರನೇ ಪ್ರಶ್ನೆ, ಕೆಳಗಿನ ಯಾವ ರಾಷ್ಟ್ರಕ್ಕೆ ಭಾರತದ ಶೈಕ್ಷಣಿಕ ನೆರವು ನೀಡಲಿದೆ? Option A Sri Lanka, option B Kenya, option C Nepal, option D Bangladesh. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ನೇಪಾಳ. ಅಭಿವೃದ್ಧಿ ಸಹಭಾಗಿತ್ವ ಕಾರ್ಯಕ್ರಮದಡಿ ನೇಪಾಳದಲ್ಲಿ ಶಿಕ್ಷಣ ಕ್ಯಾಂಪಸ್ಗಳ ನಿರ್ಮಾಣಕ್ಕೆ ಭಾರತ ಧನ ಸಹಾಯ ಮಾಡಲಿದೆ. ಭಾರತ ಸುಮಾರು ಮೂವತ್ತೈದು ಪಾಯಿಂಟ್ ಐದು ದಶಲಕ್ಷ ನೇಪಾಳ ರೂಪಾಯಿಗಳನ್ನು ನೀಡಲಿದೆ. ನೂರ ನಾಲ್ಕನೇ ಪ್ರಶ್ನೆ, ಭಾರತೀಯ ವಾಯುಪಡೆ ಸೇರಿರುವ ಚಿನೂಕ್ ಹೆಲಿಕಾಪ್ಟರ್ ಕೆಳಗಿನ ಯಾವ ರಾಷ್ಟ್ರದಲ್ಲಿ ರಫ್ತು ಮಾಡಿಕೊಳ್ಳಲಾಯಿತು? Option A Russia, option B Israel, option C Japan, option D America. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಅಮೆರಿಕ. ಅಮೆರಿಕ ನಿರ್ಮಿತ ಅತ್ಯಾಧುನಿಕ ನಾಲ್ಕು Chinook C H C H forty seven F ಅಂತಕ್ಕಂಥ ಹೆಲಿಕಾಪ್ಟರ್ನು ಭಾರತೀಯ ವಾಯುಪಡೆ ಚಂಡೀಗಢದಲ್ಲಿ ಏರ್ಫೋರ್ಸ್ ಸ್ಟೇಷನ್ಗೆ ಸೇರ್ಪಡೆಗೊಳಿಸಿಕೊಂಡಿದೆ.
ನೂರ ಐದನೇ ಪ್ರಶ್ನೆ, ಕೆಳಗಿನ ಯಾವ ರಾಷ್ಟ್ರ ಮಂಗಳಕ್ಕೆ ರೋವರ್ ಮತ್ತು ಮಿನಿ ಹೆಲಿಕಾಪ್ಟರ್ ಕಳಿಸಲು ಸಿದ್ಧತೆ ನಡೆಸಿದೆ? Option A Bharat, option C France, option D Israel, option D America. ಸರಿಯಾದ ಉತ್ತರ ಬಂದು ಅಮೆರಿಕ. ಮಂಗಳ ಗ್ರಹದ ಬಗ್ಗೆ ಅಧ್ಯಯನ ನಡೆಸಲು ಸಲುವಾಗಿ ರೋವರ್ ಅನ್ನು ಅಂಗಾರಕ, ಮಂಗಳ ಗ್ರಹಕ್ಕೆ ಮತ್ತೊಂದು ಹೆಸರು ಅಂಗಾರಕ ಗ್ರಹಕ್ಕೆ ನಾಸಾ ಈಗ ಮತ್ತೊಂದು ಯೋಜನೆ ಕೈಗೊಂಡಿರ್ತಕ್ಕಂಥದ್ದು. ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ತು ಜುಲೈನಲ್ಲಿ ಕೆಂಪು ಗ್ರಹಕ್ಕೆ ರೋವರ್ ಮತ್ತು ಮಿನಿ ಹೆಲಿಕಾಪ್ಟರ್ ಕಳಿಸಲು ಸಿದ್ಧತೆಯನ್ನು ಮಾಡಿಕೊಂಡಿರತಕ್ಕಂಥದ್ದು. ನೂರ ಆರನೇ ಪ್ರಶ್ನೆ, ಕೆಳಗಿನ ಯಾವ ರಾಷ್ಟ್ರದ ವಿಜ್ಞಾನಿಗಳು ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಟೆಂಪ್ಲೆಟನ್ ಎಂಬ ಜಾಗತಿಕ ಮಟ್ಟದ ಪ್ರಶಸ್ತಿಯನ್ನು ನೀಡಲಾಗಿದೆ? Option A Brazil, option B Dakshina Africa, option C Spain, option D Canada. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಬ್ರೆಜಿಲ್. ಬ್ರೆಜಿಲ್ನ ಭೌತ ವಿಜ್ಞಾನಿ ಆಗಿರ್ತಕ್ಕಂಥ ಮರ್ಸಲ್ ಗ್ಲೋಸೈರ್ ಎಂಬ ವಿಜ್ಞಾನಿ ಮತ್ತು ವಿಜ್ಞಾನ ಮತ್ತು ಆಧ್ಯಾತ್ಮಿಕವನ್ನು ಸಂಯೋಜಿಸುವ ಒಂದು ಸಂಶೋಧನೆಯ ಮಹೋನ್ನತ ಸಾಧನೆಗಾಗಿ ಅವರ ಇತ್ತೀಚಿನ ಕೃತಿ ಆಗಿರ್ತಕ್ಕಂಥ Science Does Not Kill God ಅಂತಕ್ಕಂಥ ಕೃತಿಗೆ ಈ ಟೆಂಪಲ್ಟನ್ ಎಂಬ ಜಾಗತಿಕ ಮಟ್ಟದ ಪ್ರಶಸ್ತಿಯನ್ನು ನೀಡಲಾಗಿದೆ. ನೂರ ಏಳನೇ ಪ್ರಶ್ನೆ, ಕೆಳಗಿನ ಯಾವ ರಾಷ್ಟ್ರದ ವಿಜ್ಞಾನಿಗಳು ನೀರಿನಿಂದ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಮತ್ತು ಪರಿಣಾಮಕಾರಿ ಜಲಜನಕವನ್ನು ಉತ್ಪಾದಿಸುವ ವಿಧಾನವನ್ನು ವಿಜ್ಞಾನಿಗಳು ಕಂಡುಹಿಡಿಕೊಂಡಿದ್ದಾರೆ? Option A America, option B Russia, option C Bharat, option D China. ಸರಿಯಾದ ಉತ್ತರ ಬಂದ್ಬಿಟ್ಟು ಅಮೆರಿಕ. ನೀರಿನಿಂದ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಮತ್ತು ಪರಿಣಾಮಕಾರಿ ಜಲಜನಕ ಉತ್ಪಾದಿಸಬಹುದಾದ ವಿಧಾನವನ್ನು ವಿಜ್ಞಾನಿಗಳು ಕಂಡುಕೊಂಡಿದ್ದಾರೆ. ಅಮೆರಿಕದ ಅರ್ಕಾನ್ಸ್ ಮತ್ತು ಆರ್ಗಾನೋ ನ್ಯಾಷನಲ್ ಲ್ಯಾಬ್ ವಿಜ್ಞಾನಿಗಳು ನಿಕ್ಕಲ್ ಮತ್ತು ಕಬ್ಬಿಣ ನ್ಯಾನೋ ಪಾರ್ಟಿಕಲ್ಸ್ ಅನ್ನು ಬಳಸಿ ಹೊಸ ವಿಧಾನವನ್ನು ಅಭಿವೃದ್ಧಿಪಡಿಸಿದ್ದಾರೆ. ನಿಕ್ಕಲ್ ಮತ್ತು ಕಬ್ಬಿಣವನ್ನು ಬಳಸಿ ಹಿಂದಿನ ತಂತ್ರಜ್ಞಾನಗಳಿಗೆ ಸಾರಿ ಹಿಂದಿನ ತಂತ್ರಜ್ಞಾನಗಳಿಗೆ ಹೋಲಿಸಿದರೆ ಕಡಿಮೆ ವೆಚ್ಚದಲ್ಲಿ ಶುದ್ಧ ಇಂಧನವನ್ನು ನೀರಿನಿಂದ ಬೇರ್ಪಡಿಸಬಹುದು ಎಂದು ಹೇಳಿರ್ತಕ್ಕಂಥದ್ದು. ನೂರ ಎಂಟನೇ ಪ್ರಶ್ನೆ, ರಾಬರ್ಟ್ ಮುಲ್ಲರ್ ಸಮಿತಿ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಭಾರತ ಅಮೆರಿಕ ಸಂಬಂಧದ ಕುರಿತು, ಆಪ್ಷನ್ ಬಿ ಭಾರತ ಪಾಕಿಸ್ತಾನ ನಡುವೆ ಇರುವ ಯುದ್ಧದ ಭೀತಿ ಕುರಿತು, ಆಪ್ಷನ್ ಸಿ ಅಮೆರಿಕದ ಅಧ್ಯಕ್ಷ ಚುನಾವಣೆಯಲ್ಲಿ ರಷ್ಯಾ ಹಸ್ತಕ್ಷೇಪ ಇದೆ ಎಂಬ ಆರೋಪವನ್ನು ಕುರಿತು, ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಅಮೆರಿಕ ಅಧ್ಯಕ್ಷ ಚುನಾವಣೆಯಲ್ಲಿ ರಷ್ಯಾದ ಹಸ್ತಕ್ಷೇಪ ಇದೆ ಎಂಬ ಆರೋಪವನ್ನು ಕುರಿತು. ಅಮೆರಿಕದ ಅಧ್ಯಕ್ಷ ಚುನಾವಣೆಯಲ್ಲಿ ರಷ್ಯಾ ಹಸ್ತಕ್ಷೇಪ ಇದೆ ಎಂಬ ಆರೋಪವನ್ನು ಪದೇ ಪದೇ ಕೇಳಿ ಬರುತ್ತಿತ್ತು. ಈ ಸಂಬಂಧ ಒಂದು ಸಮಿತಿಯನ್ನು ನೇಮಿಸಲ್ಪಟ್ಟು ವಿಶೇಷ ಕೌನ್ಸಿಲ್ ರಾಬರ್ಟ್ ಮುಲ್ಲರ್ ಅವರು ಸಿದ್ಧಪಡಿಸಿದ ವರದಿ ಪ್ರಕಾರ ಅಧ್ಯಕ್ಷ ಚುನಾವಣೆ ಡೊನಾಲ್ಡ್ ಟ್ರಂಪ್ ಪರವಾಗಿ ರಷ್ಯಾ ಪ್ರಭಾವ ಬೀರಿದೆ ಎಂಬ ಯಾವುದೇ ಸಾಕ್ಷ್ಯ ಲಭ್ಯವಾಗಿಲ್ಲ ಎಂಬ ಅಂಶಗಳಿಂದ ವರದಿಯಲ್ಲಿ ತಿಳಿಸಲಾಗಿದೆ.
ನೂರ ಒಂಬತ್ತನೇದು ಶಾರದಾ ಕಾರಿಡಾರ್, ಇದು ಸಹ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ. ಶಾರದಾ ಕಾರಿಡಾರ್ ಕೆಳಗಿನ ಯಾವ ರಾಷ್ಟ್ರ ಸಮ್ಮತಿಸಿದೆ? Option A Bhutan, option B Pakistan, option C Sri Lanka, option D Nepal. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಪಾಕಿಸ್ತಾನ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಆಗಿರ್ತಕ್ಕಂಥ ಅತಿ ಪುರಾತನ ದೇವಾಲಯಗಳು ಒಂದಾದ ಶಾರದಾ ಪೀಠ, ಹಿಂದೂ ದೇವಾಲಯಗಳ ಪವಿತ್ರವಾದಂತ ಒಂದು ದೇವಾಲಯ ಇದು ಪಾಕಿಸ್ತಾನದಲ್ಲಿ ಇರ್ತಕ್ಕಂಥದ್ದು, ಪಿ ಓ ಕೆ ನಲ್ಲಿ ಇರ್ತಕ್ಕಂಥದ್ದು ಈ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಪ್ರಾರ್ಥನೆ ಸಲ್ಲಿಸಲು ಅವಕಾಶ ನೀಡಿರ್ತಕ್ಕಂಥದ್ದು ಪಾಕ್ ದೇಶ. ಸೊ ಈ ಶಾರದಾ ಕಾರಿಡಾರ್ ಏನಪ್ಪಾ ಅಂತಂದ್ರೆ ಶಾರದಾ ಪೀಠಕ್ಕೆ ಹೋಗ್ತಕ್ಕಂಥ ಹಿಂದೂಗಳಿಗೆ ಅವಕಾಶ ಕಲ್ಪಿಸಿಕೊಡುವ ಒಂದು ಪಾಕಿಸ್ತಾನ್ ಸರ್ಕಾರದ ಒಂದು ಯೋಜನೆ ಆಗಿರ್ತಕ್ಕಂಥದ್ದು. ನೂರ ಹತ್ತನೇ ಪ್ರಶ್ನೆ, ಇತ್ತೀಚೆಗೆ ಆಯ್ಕೆಯಾಗಿರುವ ನಂದನ್ ನೀಲೇಕಣಿ ಸಮಿತಿ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಆಧಾರ್ ಕಾರ್ಡ್ ಅನ್ನು ಕಲ್ಪಿಸಲು, ಆಪ್ಷನ್ ಬಿ ಡಿಜಿಟಲ್ ಪಾವತಿ ಹೆಚ್ಚಳ ಮತ್ತು ತಂತ್ರಜ್ಞಾನದ ಮೂಲಕ ಆರ್ಥಿಕತೆಯಲ್ಲಿ ವೃದ್ಧಿ ಏನು ಕ್ರಮ ಕೈಗೊಳ್ಳಬೇಕು ಎಂಬುದರ ಅಧ್ಯಯನ ಮಾಡಲು, ಆಪ್ಷನ್ ಸಿ ಬ್ಯಾಂಕುಗಳ ಖಾಸಗೀಕರಣಕ್ಕೆ ಸಂಬಂಧಿಸಿದಂತೆ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಡಿಜಿಟಲ್ ಪಾವತಿ ಹೆಚ್ಚಳ ಮತ್ತು ತಂತ್ರಜ್ಞಾನದ ಮೂಲಕ ಆರ್ಥಿಕ ಅಭಿವೃದ್ಧಿಯನ್ನು ಹೊಂದಲು ಏನು ಏನು ಕ್ರಮಗಳು ಕೈಗೊಳ್ಳಬೇಕು ಅಂತ ಅಧ್ಯಯನ ನಡೆಸಲು. ನೂರ ಹನ್ನೊಂದನೇ ಪ್ರಶ್ನೆ, ಕೆಳಗಿನ ಯಾವ ದಿನವನ್ನು ವಿಶ್ವ ರಂಗಭೂಮಿ ದಿನ ಎಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ ಮಾರ್ಚ್ ಹದಿನೈದು, ಆಪ್ಷನ್ ಬಿ ಮಾರ್ಚ್ ಇಪ್ಪತ್ತು, ಆಪ್ಷನ್ ಸಿ ಮಾರ್ಚ್ ಇಪ್ಪತ್ತೈದು, ಆಪ್ಷನ್ ಡಿ ಮಾರ್ಚ್ ಇಪ್ಪತ್ತೇಳು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಮಾರ್ಚ್ ಇಪ್ಪತ್ತೈದು. ನೂರ ಹನ್ನೆರಡನೇ ಪ್ರಶ್ನೆ, ಗ್ರಾಹಮ್ ರೀಡ್ ಕೆಳಗಿನ ಯಾವ ಕ್ರೀಡೆಯ ಕೋಚ್ ಆಗಿ ಆಯ್ಕೆಯಾಗಿದ್ದಾರೆ? Option A hockey, option B cricket, option C kabaddi, option D ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಹಾಕಿ. ಆಸ್ಟ್ರೇಲಿಯಾದ ಗ್ರಾಹಮ್ ರೀಡ್ ಅವರು ಎರಡ್ ಸಾವಿರದ ಇಪ್ಪತ್ ಮತ್ತೊಮ್ಮೆ ಸ್ನೇಹಿತರೆ, ಆಸ್ಟ್ರೇಲಿಯಾದ ಗ್ರಾಹಮ್ ರೀಡ್ ಅವರು ಎರಡ್ ಸಾವಿರದ ಇಪ್ಪತ್ತರ ವಿಶ್ವಕಪ್ ವರೆಗೂ ಭಾರತ ಪುರುಷರ ಹಾಕಿ ತಂಡದ ಕೋಚ್ ಆಗಿ ಆಯ್ಕೆ ಆಗಿರ್ತಕ್ಕಂಥದ್ದು. ನೂರ ಹದಿಮೂರನೇ ಪ್ರಶ್ನೆ, has index A U S has index ಅಂತಕ್ಕಂಥದ್ದು ಎರಡ್ ಸಾವಿರದ ಹತ್ತೊಂಬತ್ತು ಕೆಳಗಿನ ಯಾವ ರಾಷ್ಟ್ರದಲ್ಲಿ ನಡೆಯಿತು? ಇದೊಂದು ಡಿಫೆನ್ಸ್ ನ ಎಕ್ಸರ್ಸೈಸ್ ಆಗಿರ್ತಕ್ಕಂಥದ್ದು. Option A America, option B Bharat, option C France, option D Australia. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಭಾರತ. ಇದು ಮೂರನೇ ಸುತ್ತಿನ ಭಾರತ ಮತ್ತು ಆಸ್ಟ್ರೇಲಿಯಾದ ಜಂಟಿ ಸಮರಾಭ್ಯಾಸ ಆಗಿರ್ತಕ್ಕಂಥದ್ದು. ಏಪ್ರಿಲ್ ಎರಡರಿಂದ ಹದಿನಾರವರೆಗೂ ವಿಶಾಖಪಟ್ಟಣದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತನೇ ವರ್ಷದಲ್ಲಿ ನಡೆದಿರತಕ್ಕಂಥದ್ದು. ಕೆಳಭೂಕಕ್ಷೆ ಎಂದರೇನು? ಇಂಗ್ಲಿಷ್ ಅಲ್ಲಿ ಲೋಯರ್ ಅರ್ತ್ ಆರ್ಬಿಟ್ ಅಂತ ಹೇಳ್ತಾರೆ. ಆಪ್ಷನ್ ಎ ಎರಡು ಸಾವಿರ ಕಿಲೋಮೀಟರ್, ಆಪ್ಷನ್ ಬಿ ಮೂರ್ ಸಾವಿರ ಕಿಲೋಮೀಟರ್, ಆಪ್ಷನ್ ಸಿ ಮೂರ್ ಸಾವಿರದ ಐನೂರು ಕಿಲೋಮೀಟರ್, ಆಪ್ಷನ್ ಡಿ ನಾಲ್ಕು ಸಾವಿರ ಕಿಲೋಮೀಟರ್. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಎರಡ್ ಸಾವಿರ ಕಿಲೋಮೀಟರ್. ಭೂಮಿಯ ಮೇಲಿನಿಂದ ಸುಮಾರು ಎರಡು ಸಾವಿರ ಕಿಲೋಮೀಟರ್ ಒಳಗೆ ಲಂಬೋನ್ಮತಿ ಇರ್ತಕ್ಕಂಥ ಕಕ್ಷೆಯನ್ನು ಅಥವಾ ಲೋ ಅರ್ತ್ ಆರ್ಬಿಟ್ ಎಂದು ಹೇಳಲಾಗುತ್ತದೆ. ಈ ಕಕ್ಷೆಯಲ್ಲಿ ಮಾನವ ನಿರ್ಮಿತ ಉಪಗ್ರಹಗಳು ಲೋ ಅರ್ತ್ ಆರ್ಬಿಟ್ ಅಲ್ಲಿ ರೆವಲ್ಯೂಷನರ್ ಆಗ್ತಿರ್ತದೆ. ನೂರ ಹದಿನೈದನೇ ಪ್ರಶ್ನೆ, ಕೆಳಗಿನ ಯಾವ ರಾಷ್ಟ್ರವು ಭಾರತದ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರಿಗೆ the Grand Order of the King of ಹೆಸ್ಲವಿಯಾ ಅಂತಕ್ಕಂಥ ಪುರಸ್ಕಾರವನ್ನು ನೀಡಿದೆ? Option A Croatia, option B Kenya, option C Tanzania, option D America. ಸರಿಯಾದ ಉತ್ತರ ಬಂದ್ಬಿಟ್ಟು ಕ್ರೊಯೇಷಿಯಾ. ಕ್ರೊಯೇಷಿಯಾದ ಅತ್ಯುನ್ನತ ನಾಗರಿಕ ಪುರಸ್ಕಾರ ಆಗಿರ್ತಕ್ಕಂಥ the Grand Order of the King of Croatia ಅಂತಕ್ಕಂಥ ಪ್ರಶಸ್ತಿ ರಾಮನಾಥ್ ಕೋವಿಂದ್ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು. ನೂರ ಹದಿನಾರನೇ ಪ್ರಶ್ನೆ, ವಾಚ್, ಬೆರಳು ಉಂಗುರ, ಕಿವಿಯ ಓಲೆ ಹಾಗೂ ನೆಕ್ಲೆಸ್ ನಂತಹ ಆಭರಣಗಳ ಮೂಲಕ ಗರ್ಭ ಧರಿಸುವ ನಿರೋಧಿಸುವಂತ ತಂತ್ರಜ್ಞಾನವನ್ನು ಕೆಳಗಿನ ಯಾವ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ? Option A America, option B Australia, option C Russia, option D China. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಅಮೆರಿಕ. ವಾಚು, ಬೆರಳು ಉಂಗುರ, ಕಿವಿ ಓಲೆ ಹಾಗೂ ನೆಕ್ಲೆಸ್ ನಂತಹ ಆಭರಣಗಳ ಮೂಲಕ ಗರ್ಭ ಧರಿಸುವುದನ್ನು ನಿರೋಧಿಸುವಂತ ತಂತ್ರಜ್ಞಾನವನ್ನು ಅಮೆರಿಕದ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಸೊ ಅಮೆರಿಕದ ವಿಜ್ಞಾನಿಗಳು ಕಂಡುಹಿಡಿದರೆ ಗರ್ಭಧಾರಣೆಗೆ ಸಹಕಾರಿಯಾಗತಕ್ಕಂಥ ಹಾರ್ಮೋನುಗಳನ್ನು ನಿಯಂತ್ರಿಸುವಂತಹ ಹಾರ್ಮೋನುಗಳನ್ನು ಪ್ಯಾಚ್ಗಳನ್ನು ಓಲೆಗಳು ಮತ್ತು ಉಂಗುರಗಳು, ವಾಚ್ಗಳಲ್ಲಿ ಅಡಕವಾಗಿಸಲಾಗುತ್ತದೆ. ಹಾರ್ಮೋನುಗಳ ಪ್ಯಾಚುಗಳು ಚರ್ಮಕ್ಕೆ ತಾಗಿಕೊಂಡಿದ್ದು ಚರ್ಮದ ಮೂಲಕ ದೇವ ದೇಹ ಪ್ರವೇಶಿಸಿ ಸಂಭವನೀಯ ಗರ್ಭಧಾರಣೆಯನ್ನು ತಡೆಯುತ್ತದೆ. ನೂರ ಹದಿನೇಳನೇ ಪ್ರಶ್ನೆ, ಲೇಖಕಿ ಪಿ ಕೆ ಆಶಿತಾ ನಿಧನರಾಗಿದ್ದರೆ ಇವರು ಕೆಳಗಿನ ಯಾವ ರಾಜ್ಯದವರು? Option A Tamil Nadu, option B Andhra Pradesh, option C Maharashtra, option D Kerala. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಕೇರಳ ಅವರು. ಸಣ್ಣ ಕತೆ ಮತ್ತು ಕವಿತೆಗಳ ಮೂಲಕ ಹೆಸರಾಂತ ಕವಿಯಾಗಿರ್ತಕ್ಕಂಥ ಮಲಯಾಳಂನ ಲೇಖಕಿ ಪಿ ಕೆ ಆಶಿತಾ ನಿಧನರಾಗಿದ್ದರೆ ಅವರು ಎರಡ್ ಸಾವಿರದ ಹದಿಮೂರರಿಂದ ಕ್ಯಾನ್ಸರ್ಗೆ ಚಿಕಿತ್ಸೆ ಪಡೆಯುತ್ತಿದ್ದರು. ಇಪ್ಪತ್ತಕ್ಕೂ ಹೆಚ್ಚು ಕೃತಿಗಳನ್ನು ಅವರು ಬರೆದಿದ್ದರು. ಒರು ಸ್ತ್ರೀಯುಂ ಪರಿಯೂತ್, ಅಪೂರ್ವ ವೀರಮಗಳ್ ಅಂತಕ್ಕಂಥ ಕೃತಿಗಳನ್ನು ಅವರು ರಚನೆ ಮಾಡಿರ್ತಕ್ಕಂಥದ್ದು. ನೂರ ಹದಿನೇಳನೇ ಪ್ರಶ್ನೆ, ಕೆಳಗಿನ ಯಾವ ರಾಜ್ಯ ಭಾರತದಲ್ಲಿ ಅತಿ ಹೆಚ್ಚು ಎಂಪಿ ಕ್ಷೇತ್ರಗಳನ್ನು ಹೊಂದಿರುವ ರಾಜ್ಯವಾಗಿದೆ? ಸೊ ಎಂಪಿ ಅಂದ್ರೆ ಮೆಂಬರ್ ಆಫ್ ಪಾರ್ಲಿಮೆಂಟ್ ಕ್ಷೇತ್ರಗಳು, ಲೋಕಸಭೆ ಈ ಕ್ಷೇತ್ರಗಳನ್ನು ಹೊಂದಿರತಕ್ಕಂಥ ರಾಜ್ಯ ಆಗಿದೆ ಅಂತ ಕೇಳಿದರೆ option A Maharashtra, option B Paschim Bangala, option C Bihar, option D Uttar Pradesh. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಉತ್ತರ ಪ್ರದೇಶ. ಸುಮಾರು ಐನೂರ ನಲವತ್ತೈದು ಲೋಕಸಭೆ ಕ್ಷೇತ್ರಗಳಲ್ಲಿ ಎಂಬತ್ತು ಕ್ಷೇತ್ರಗಳು ಉತ್ತರ ಪ್ರದೇಶ ರಾಜ್ಯದಾಗಿರ್ತಕ್ಕಂಥದ್ದು. ಮತ್ತೆ ಎರಡನೇ ಸ್ಥಾನ ಇರ್ತಕ್ಕಂಥದ್ದು ಮಹಾರಾಷ್ಟ್ರ, ಅದರಲ್ಲಿ ನಲವತ್ತೆಂಟು ಕ್ಷೇತ್ರಗಳಿರ್ತಕ್ಕಂಥದ್ದು. ಮತ್ತೆ ಪಶ್ಚಿಮ ಬಂಗಾಳ, ವೆಸ್ಟ್ ಬೆಂಗಾಲದಲ್ಲಿ ನಲವತ್ತ ಎರಡು ಕ್ಷೇತ್ರಗಳಿರೋದು ಮತ್ತು ಬಿಹಾರದಲ್ಲಿ ನಲವತ್ತು ಕ್ಷೇತ್ರಗಳು ಇರತಕ್ಕಂಥದ್ದು. ನೂರ ಹತ್ತೊಂಬತ್ತನೇ ಪ್ರಶ್ನೆ, ಮೂವತ್ತೈದು ಎ ವಿಧಿ ಕೆಳಗಿನ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Option A Jammu Kashmir, option B Nagaland, option C Mizoram, option D ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಜಮ್ಮು ಮತ್ತು ಕಾಶ್ಮೀರ. ಜಮ್ಮು ಮತ್ತು ಕಾಶ್ಮೀರ ಕಾಯಂ ನಾಗರಿಕ ವಿಶೇಷ ಸೌಲಭ್ಯ ಮತ್ತು ಹಕ್ಕುಗಳು ದಯಪಾಲಿಸುವ ವಿಧಾನ ಸಂವಿಧಾನ ವಿಧಿಯೇ ಮೂವತ್ತೈದು ಎ ಆರ್ಟಿಕಲ್ ಅನ್ವಯ ಜಮ್ಮು ಕಾಶ್ಮೀರದಲ್ಲಿ ನಾಗರಿಕರಲ್ಲದವರು ಆ ರಾಜ್ಯದಲ್ಲಿ ಯಾವುದೇ ತರವಾದಂತಹ ಸ್ಥಿರ ಆಸ್ತಿಯನ್ನು ಖರೀದಿಸುವಂತಿಲ್ಲ. ಹಾಗೆಯೇ ಆ ರಾಜ್ಯದ ಹೆಣ್ಣು ಮಗಳನ್ನು ಬೇರೆ ರಾಜ್ಯದವರು ಮದುವೆ ಆದರೂ ಸಹ ಅಲ್ಲಿ ಸ್ಥಿರಾಸ್ತಿಯನ್ನು ಖರೀದಿಸಲು ನಿಷೇಧಿಸಲಾಗಿದೆ.
ನೂರ ಇಪ್ಪತ್ತನೇ ಪ್ರಶ್ನೆ, ಕಸ್ಯಂ ಜೊಮಾಟೊ ಟೊಕೋವರ್ ಕೆಳಗಿನ ಯಾವ ರಾಷ್ಟ್ರದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ? Option A Kazakhstan, option B Egypt, option C Oman, option D ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಬಂದ್ಬಿಟ್ಟು ಕಜಕಿಸ್ತಾನ. ನೀತಿ ಆಯೋಗದ ಫಿನ್ಟೆಕ್ ಕಾನ್ಕ್ಲೇವ್ ಎರಡ್ ಸಾವಿರದ ಹತ್ತೊಂಬತ್ತನೇ ಕೆಳಗಿನ ಯಾವ ನಗರದಲ್ಲಿ ನಡೆಯಿತು? Option A Bengaluru, option B Delhi, option C Hyderabad, option D Bombay. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ದೆಹಲಿ. ನೀತಿ ಆಯೋಗ ನವದೆಹಲಿಯಲ್ಲಿ ಫಿನ್ಟೆಕ್ ಅಥವಾ ಹಣಕಾಸು ತಂತ್ರಜ್ಞಾನ ಕಾನ್ಕ್ಲೇವ್ ಎರಡ್ ಸಾವಿರದ ಹತ್ತೊಂಬತ್ತು ಇತ್ತೀಚೆಗೆ ಮುಕ್ತಾಯವಾಯಿತು. ದೇಶದ ಭವಿಷ್ಯದ ಕಾರ್ಯನೀತಿ ರೂಪಿಸುವ ಮತ್ತು ಸಮಗ್ರ ಹಣಕಾಸು ಸೇರ್ಪಡೆಗಾಗಿ ಕಾರ್ಯಕ್ರಮಗಳನ್ನು ಕೈಗೊಳ್ಳುವಂತೆ ಮಾಡುವುದೇ ಫಿನ್ಟೆಕ್ ನ ಕಾನ್ಕ್ಲೇವ್ ಉದ್ದೇಶ ಆಗಿರ್ತಕ್ಕಂಥದ್ದು. ನೂರ ಇಪ್ಪತ್ತೆರಡನೇ ಪ್ರಶ್ನೆ, ದೇಶದ ಮೊದಲ ಮತದಾರ ಕೆಳಗಿನ ಯಾವ ರಾಜ್ಯದಲ್ಲಿ ಇರ್ತಕ್ಕಂಥವ್ರು? ದೇಶದ ಮೊದಲ ಮತದಾರ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಎಲೆಕ್ಷನ್ ಅಥವಾ ಮತದಾನ ಹೊಂದಿರತಕ್ಕಂಥ ವ್ಯಕ್ತಿ ಈಗ ಬದುಕಿದ್ದಾರೆ, ಅವರು ಯಾವ ರಾಜ್ಯದಲ್ಲಿ ಇರ್ತಕ್ಕಂಥವ್ರು ಅಂತ. Option A Jammu Kashmir, option B Himachal Pradesh, option C Gujarat, option D Maharashtra. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಹಿಮಾಚಲ ಪ್ರದೇಶದಲ್ಲಿ ಇರ್ತಕ್ಕಂಥದ್ದು. ಹಿಮಾಚಲ ಪ್ರದೇಶದ ಕನ್ನೌರಿ ಜಿಲ್ಲೆಯಲ್ಲಿರ್ತಕ್ಕಂಥ ಕಲ್ಪಾ ಗ್ರಾಮದಲ್ಲಿರ್ತಕ್ಕ ಶ್ಯಾಮಶರಣ್ ನೇಗಿ. ಸೊ ಈ ಶ್ಯಾಮಶರಣ್ ನೇಗಿ ಅವರು ದೇಶದ ಮೊದಲ ಮತದಾರ ಎಂದು ಎರಡ್ ಸಾವಿರದ ಏಳರಲ್ಲಿ ಪತ್ತೆ ಹಚ್ಚಲಾಗಿದೆ. ಅವರು ಈಗೂ ಸಹ ಹಿಮಾಚಲ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು. ನೂರ ಇಪ್ಪತ್ತ್ ಮೂರನೇ ಪ್ರಶ್ನೆ, ಅರ್ಥ ಅವರ್ ಸಾರಿ ಅರ್ಥ ಅವರ್ ಅಂತಿದೆ, ಅದು ಅರ್ಥ ಅವರ್ ಅಂತ ಇರ್ಬೇಕು, ಅರ್ಥ ಅವರ್ ಅಂತ ಇರ್ಬೇಕು. ಅರ್ಥ ಅವರ್ ಕೆಳಗಿನ ಯಾವ ವರ್ಷದಿಂದ ಜಾರಿಗೆ ಬಂದಿದೆ? ಆಪ್ಷನ್ ಎ ಎರಡ್ ಸಾವಿರದ ಒಂದು, ಆಪ್ಷನ್ ಬಿ ಎರಡ್ ಸಾವಿರದ ಏಳು, ಆಪ್ಷನ್ ಸಿ ಎರಡ್ ಸಾವಿರದ ಹತ್ತು, ಆಪ್ಷನ್ ಡಿ ಎರಡ್ ಸಾವಿರದ ಹದಿನಾಲ್ಕು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಎರಡ್ ಸಾವಿರದ ಏಳು. ಜಾಗತಿಕ ತಾಪಮಾನ ಏರಿಕೆ, ವಿದ್ಯುತ್ ಶಾಖದಿಂದ ಭೂಮರೆ ಮತ್ತು ಪ್ರಾಣಿ ಸಂಕುಲವನ್ನು ಕಾಪಾಡುವ ಸಲುವಾಗಿ ಪ್ರತಿ ವರ್ಷ ಮಾರ್ಚ್ನ ಕೊನೆಯ ವಾರದಲ್ಲಿ, ಕೊನೆಯ ವಾರ ಶನಿವಾರ, ಕೊನೆಯ ಶನಿವಾರ ಅರ್ಥ ಅವರಕ್ಕೆ ಆಚರಿಸಲಾಗುತ್ತದೆ. ಜಾಗತಿಕ ತಾಪಮಾನವನ್ನು ತಗ್ಗಿಸುವ ವಿಧಾನದಿಂದ ಆಸ್ಟ್ರೇಲಿಯಾದ ವೈಲ್ಡ್ ಫಂಡ್ ಫಾರ್ ನೇಚರ್ ಅಂತಕ್ಕಂಥ ಒಂದು ಸಂಸ್ಥೆ ಈ ಒಂದು ಆಂದೋಲನವನ್ನು ಆರಂಭಿಸಿರ್ತಕ್ಕಂಥದ್ದು. ಎರಡ್ ಸಾವಿರದ ಏಳರಲ್ಲಿ ಎರಡ್ ಸಾವಿರದ ಏಳರಲ್ಲಿ ಸಿಡ್ನಿಯಲ್ಲಿ ಜಾರಿಗೆ ಬಂದಂತಹ ಈ ಆಂದೋಲನ ಜಾಗತಿಕ ಮನ್ನಣೆ ಪಡೆದು ಈಗ ನೂರ ಅರವತ್ತೆರಡು ದೇಶಗಳಲ್ಲಿ ಹಮ್ಮಿಕೊಳ್ಳಲಾಗುತ್ತದೆ ಈ ಒಂದು ಕಾರ್ಯಕ್ರಮವನ್ನು. ನೂರ ಇಪ್ಪತ್ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಯಾವ ದಿನಾಂಕವನ್ನು ವಿಶ್ವ ಬ್ಯಾಕಪ್ ದಿನ ಅಂತ, ಸೊ ಇಲ್ಲಿ ಬ್ಯಾಂಕ್ ಅದಿದೆ, ಸಾರಿ, ವಿಶ್ವ ಬ್ಯಾಕಪ್ ದಿನ ಅಂತ ಆಚರಣೆ ಮಾಡಲಾಗುತ್ತದೆ? ಆಪ್ಷನ್ ಎ ಮಾರ್ಚ್ ಇಪ್ಪತ್ತೈದು, ಆಪ್ಷನ್ ಬಿ ಮಾರ್ಚ್ ಇಪ್ಪತ್ತೆಂಟು, ಆಪ್ಷನ್ ಸಿ ಏಪ್ರಿಲ್ ಮೂವತ್ತೊಂದು, ಆಪ್ಷನ್ ಡಿ ಏಪ್ರಿಲ್ ಐದು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಮಾರ್ಚ್ ಇಪ್ಪತ್ತೆಂಟು. ಡಾಟಾ ನಿಯಂತ್ರಿತ ಬ್ಯಾಕಪ್ ಅನ್ನು ಮಾಡಲು ಕಂಪ್ಯೂಟರ್ ಬಳಕೆದಾರರು ಪ್ರೋತ್ಸಾಹಿಸುವ ಸಲುವಾಗಿ ಪ್ರತಿ ವರ್ಷ ಮಾರ್ಚ್ ಮೂವತ್ತೊಂದನ್ನು ವರ್ಲ್ಡ್ ಬ್ಯಾಕಪ್ ಡೇ ಅಂತ ಆಚರಿಸಲಾಗುತ್ತದೆ.
ನೂರ ಇಪ್ಪತ್ತೈದನೇ ಪ್ರಶ್ನೆ, ಜಗತ್ತಿನಲ್ಲಿ ಮೊದಲ ಬಾರಿಗೆ ಬೃಹತ್ ಬಿರುಗಾಳಿ ಗಾತ್ರ, ಎತ್ತರ ಹಾಗೂ ವಿದ್ಯುತ್ ಸಾಮರ್ಥ್ಯವನ್ನು ನಿಖರವಾಗಿ ಅಳೆಯುವ ಕೆಳಗಿನ ಯಾವ ವಿಜ್ಞಾನಿಗಳು ಯಶಸ್ವಿಯಾಗಿದ್ದಾರೆ? ಬಿರುಗಾಳಿಯ ಗಾತ್ರ, ಎತ್ತರ ಹಾಗೂ ವಿದ್ಯುತ್ ಸಾಮರ್ಥ್ಯ ಈ ಮೂರನ್ನು ಮೆಜರ್ ಮಾಡ್ತಕ್ಕಂತ ಒಂದು ತಂತ್ರಜ್ಞಾನವನ್ನು ಯಾವ ದೇಶ ಇತ್ತೀಚೆಗೆ ಅನ್ವೇಷಿಸಿದೆ ಅಂತ ಹೇಳಿರ್ತಕ್ಕಂಥದ್ದು ಪ್ರಶ್ನೆ. Option A Bharat, option B America, option C France, option D Russia. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಭಾರತ. ಜಗತ್ತಿನಲ್ಲಿ ಮೊದಲ ಬಾರಿಗೆ ಬೃಹತ್ ಬಿರುಗಾಳಿಯ ಗಾತ್ರ, ಎತ್ತರ ಹಾಗೂ ವಿದ್ಯುತ್ ಸಾಮರ್ಥ್ಯವನ್ನು ನಿಖರವಾಗಿ ಅಳೆಯುವಂತ ಭಾರತೀಯ ವಿಜ್ಞಾನಿಗಳು ಯಶಸ್ವಿಯಾಗಿದ್ದಾರೆ. ದಕ್ಷಿಣ ಭಾರತ ಪ್ರಸಿದ್ಧ ಪ್ರವಾಸಿ ತಾಣ ಆಗಿರ್ತಕ್ಕಂಥ ಊಟಿಯಲ್ಲಿ ಗ್ರೇಪ್ಸ್ ತ್ರೀ ಅಂತಕ್ಕಂಥ ಮುಯಾರ್ ಟೆಲಿಸ್ಕೋಪ್ ನ ಕೇಂದ್ರದಲ್ಲಿ ವಿಜ್ಞಾನಿಗಳು ಮೋಡ ಮತ್ತು ಬಿರುಗಾಳಿಗೆ ಸಾಮರ್ಥ್ಯವನ್ನು ಅಳತೆ ಮಾಡಲು ಯಶಸ್ವಿ ಆಗಿದ್ದಾರೆ. ಹಲೋ ಸ್ನೇಹಿತರೆ, ಮಾರ್ಚ್ ತಿಂಗಳ ಈ ಒಂದು ಪ್ರಶ್ನೆಗಳ ಮತ್ತು ಉತ್ತರಗಳ ಕೊನೆಯ ವಿಡಿಯೋ ಈ ಒಂದು ವಿಡಿಯೋ ಆಗಿರ್ತಕ್ಕಂಥದ್ದು. ಸೊ ಈ ವಿಡಿಯೋ ಜೊತೆಗೆ ಈ ಒಂದು ಪಿ ಡಿ ಎಫ್ ಸಹ ನಾನು ಅಪ್ಡೇಟ್ ಮಾಡಿರ್ತೀನಿ. ಈ ವಿಡಿಯೋ ವಾಚ್ ಮಾಡೋದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.